ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ತಿರುಗಿ ದುರ್ಯೋಧನನು ತಂದೆಯ ಬಳಿಗೆ ಬಂದು ದುರ್ಬೋಧನೆ ಮಾಡತೊಡಗಿದುದು ಕಾರ್ತವೀರ್ಯಾರ್ಜುನನ ಉಪಾಖ್ಯಾನವು ಎಂಬ 96ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಸಭಾಪರ್ವದ ಇನ್ನೊಂದು ಉಪಪರ್ವವಾದ ಅನುದ್ಯೂತ ಪರ್ವವು ಪ್ರಾರಂಭವಾಗುತ್ತಿದೆ. ಜನಮೇಜಯನು ವೈಶಂಪಾಯನನ್ನು ಕುರಿತು, ಮುನೀಂದ್ರ, ಧೃತರಾಷ್ಟ್ರನು ಪಾಂಡವರಿಗೆ ಅವರ ಎಲ್ಲ ಧನರತ್ನಗಳೊಡನೆ ಇಂದ್ರಪ್ರಸ್ಥಕ್ಕೆ ಹೋಗಲು ಅನುಮತಿ ಕೊಟ್ಟುದನ್ನು ತಿಳಿದು ಕೌರವರು ಸುಮ್ಮನಿದ್ದರೆ ಆಗ ದುರ್ಯೋಧನಾದಿಗಳ ಮನಸ್ಸು ಹೇಗಿದ್ದಿತು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ ಕೇಳು, ಪಾಂಡವರು ತಿರುಗಿ ತಮ್ಮ ಸಕಲೈಶ್ವರ್ಯಗಳನ್ನು ಪಡೆದುಕೊಂಡು ಹೋಗುವುದಕ್ಕೆ ಧೃತರಾಷ್ಟ್ರನು ಅನುಮತಿಸಿದೊಡನೆ ದುಶ್ಯಾಸನನು ತನ್ನ ದುರ್ಮಂತ್ರಿಗಳೊಡನೆ ಕುಳಿತಿದ್ದ ದುರ್ಯೋಧನನ ಬಳಿಗೆ ಓಡಿಬಂದು ಬಹಳ ದುಃಖದೊಡನೆ, ಅಣ್ಣ ದುರ್ಯೋಧನ, ನಾವು ಕಷ್ಟಪಟ್ಟು ಸಂಪಾದಿಸಿದನ್ನೆಲ್ಲ ಆ ಮುದುಕನು ನಾಶ ಮಾಡುತ್ತಲೇ ಬರುವನು. ನಾವು ವಶ ಮಾಡಿಕೊಂಡಿದ್ದ ಧನವನ್ನೆಲ್ಲ ನಮ್ಮ ತಂದೆಯು ನಮ್ಮ ಶತ್ರುಗಳಿಗೆ ಒಪ್ಪಿಸಿ ಕಳುಹಿಸಿದನು. ಆದುದರಿಂದ ಈಗಲೇ ನಾವೆಲ್ಲರೂ ಸೇರಿ ಯುದ್ಧವನ್ನು ಹೂಡಬೇಕು ಎಂದನು. ಆಗ ದುರ್ಯೋಧನ, ಕರ್ಣ, ಶಕುನಿಗಳು ಮೂವರು ಮಂತ್ರಾಲೋಚನೆ ಮಾಡಿಕೊಂಡು ಆತುರದಿಂದ ಧೃತರಾಷ್ಟ್ರನ ಬಳಿಗೆ ಬಂದು ಅವನನ್ನು ಮರುಳುಗೊಳಿಸುವ ಮಾತುಗಳಿಂದ, ಜನಕ, ಬೃಹಸ್ಪತಿಯು ಇಂದ್ರನಿಗೆ ಹೇಳಿದ ಒಂದು ನೀತಿಯನ್ನು ನೀನು ಕೇಳಲಿಲ್ಲವೇನು? ಶತ್ರುಗಳನ್ನು ಸರ್ವೋಪಾಯಗಳಿಂದಲೂ ಕೊಂದೇ ಬಿಡಬೇಕು. ಬಿಟ್ಟರೆ ಆ ಶತ್ರುಗಳೇ ಪ್ರಬಲರಾಗಿ ಯುದ್ಧದಿಂದಲೋ ಇತರ ಬಲದಿಂದಲೋ ದೊಡ್ಡ ಅನರ್ಥವನ್ನು ಉಂಟು ಮಾಡುವರು ಎಂದು ಹೇಳಿರುವನು. ನಾವು ಪಾಂಡವರ ಧನವನ್ನೆಲ್ಲ ಅಪಹರಿಸಿ ಅದರಿಂದ ಎಲ್ಲ ರಾಜರನ್ನು ಸಂತೋಷಗೊಳಿಸಿ ನಮ್ಮ ವಶ ಮಾಡಿಕೊಂಡು ಆಮೇಲೆ ಪಾಂಡವರೊಡನೆ ಯುದ್ಧವನ್ನು ಹೂಡಬೇಕೆಂದು ನಿಶ್ಚಯಿಸಿದ್ದೆವು. ಹೀಗೆ ಮಾಡಿದ್ದರೆ ನಿನಗೆ ಕೆಟ್ಟು ಹೋದುದೇನು? ತನ್ನನ್ನು ಕೊಲ್ಲುವುದಕ್ಕಾಗಿ ಕೋಪಗೊಂಡು ಬಂದ ವಿಷಸರ್ಪವನ್ನು ಯಾವ ಮೂಢನು ತಾನೇ ಪ್ರೇಮದಿಂದೆತ್ತಿ ಕೊರಲಿಗೆ ಸುತ್ತಿಕೊಂಡು ತಲೆಗೂ ಏರಿಸಿಕೊಳ್ಳುವನು? ಈಗ ಪಾಂಡವರು ನಮ್ಮ ಭಾಗಕ್ಕೆ ಸರ್ಪದಂತೆಯೇ. ಈಗ ನಮ್ಮ ಮೇಲೆ ಕೋಪಗೊಂಡ ಪಾಂಡವರು ತಿರುಗಿ ತಮ್ಮ ಆಯುಧಗಳನ್ನು ರಥಗಳನ್ನು ಪಡೆದುಕೊಂಡು ಹೋದ ಮೇಲೆ ನಮ್ಮನ್ನೆಲ್ಲ ನಿರ್ಮೂಲ ಮಾಡದೆ ಬಿಡುವರೆ?
ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡಿದ್ದ ಅರ್ಜುನನು ಅಥವಾ ಯುಧಿಷ್ಠಿರನು ಈಗ ಅರ್ಜುನನು ತನ್ನ ಕವಚ ತೂಣೀರಗಳನ್ನೆಲ್ಲ ಸಾಗಿಸಿಕೊಂಡು ಹೋಗಿರುವನು. ಅವನು ತನ್ನ ಗಾಂಡೀವ ಧನುಸ್ಸನ್ನು ಕೈಗೆತ್ತಿಕೊಂಡು ಆಗಾಗ ಕೋಪದಿಂದ ನಿಟ್ಟುಸಿರು ಬಿಡುತ್ತಲೇ ಹೋದನು. ಆ ವೃಕೋದರನು ಕೂಡ ತನ್ನ ದೊಡ್ಡ ಗದೆಯನ್ನೆತ್ತಿಕೊಂಡು ತನ್ನ ರಥವನ್ನೇರಿ ಆತುರದಿಂದ ಹೋದನೆಂದು ಕೇಳಿದೆವು. ನಕುಲನು ಹಾಗೆಯೇ ತನ್ನ ಕತ್ತಿಯನ್ನು, ಗುರಾಣಿಯನ್ನು, ಅರ್ಧಚಂದ್ರ ಬಾಣವನ್ನು ತೆಗೆದುಕೊಂಡು ಹೋದನಂತೆ. ಸಹದೇವನು ಧರ್ಮರಾಜನು ಇಲ್ಲಿಂದ ಹೊರಡುವಾಗ ತಮ್ಮ ವಿಷಯವಾಗಿ ತಮ್ಮ ಇಂಗಿತಗಳಿಂದ ಏನೋ ಸಂಜ್ಞೆಗಳನ್ನು ಮಾಡಿಕೊಂಡೇ ಹೋದರಂತೆ. ಅವರೆಲ್ಲರೂ ವಿವಿಧ ಶಸ್ತ್ರಾಸ್ತ್ರಗಳಿಂದಲೂ ಇತರ ಸಾಮಗ್ರಿಗಳಿಂದಲೂ ತುಂಬಿದ ತಮ್ಮ ತಮ್ಮ ರಥಗಳನ್ನೇರಿ ನಮಗೆ ವಿರೋಧಿಗಳಾದ ರಥಿಕರನ್ನೆಲ್ಲ ಕೊಲ್ಲುವುದಕ್ಕೆ ಅಷ್ಟು ಸೈನ್ಯಗಳನ್ನು ಕೂಡಿಸಿಡುವುದಕ್ಕಾಗಿ ಹೋಗಿರುವರು. ಅಪ್ಪ, ನಮ್ಮಿಂದ ಆಗಾಗ ಅವಮಾನಪಟ್ಟ ಆ ಪಾಂಡವರು ಇನ್ನು ಮೇಲೆ ನಮ್ಮನ್ನು ಮನ್ನಿಸಿ ಸುಮ್ಮನೆ ಬಿಡುವರೆಂಬುದು ಸುಳ್ಳು. ಅದರಲ್ಲಿಯೂ ಈಗ ನಾವು ದ್ರೌಪದಿಗೆ ಮಾಡಿದ ಭಂಗವನ್ನು ನೋಡಿ ಆ ಐವರಲ್ಲಿ ಯಾವನು ತಾನೇ ಸಹಿಸುವನು? ಕೋಪಗೊಂಡ ಅರ್ಜುನನನ್ನು ಯುದ್ಧದಲ್ಲಿ ಎದುರಿಸಿ ನಿಲ್ಲುವ ಸಮರ್ಥನು ಯಾವನೆಂದು ನಮಗೆ ತೋರಲಿಲ್ಲ. ರಥಿಕೋತ್ತಮನಾದ ಭೀಷ್ಮ ದ್ರೋಣರು, ಕೃಪಾ ಅಶ್ವತ್ಥಾಮರು, ಕರ್ಣ ಶಕುನಿಗಳು, ವೃಷಸೇನನು, ವಿಕರ್ಣನು, ಜಯದ್ರಥನು, ಬಾಹ್ಲಿಕ ಸೋಮದತ್ತರು, ಭೂರಿಶ್ರವಸ್ಸು, ಶಲ್ಯನು ಮತ್ತು ಶಕುನಿಯ ಮಕ್ಕಳು, ಇನ್ನೂ ಇತರ ಕೌರವರೆಲ್ಲರೂ ಒಂದಾಗಿ ಸೇರಿ ನಿಂತರು ಅರ್ಜುನನಿಗೆ ಸಾಟಿಯಾಗಿ ಯುದ್ಧ ಮಾಡಲಾರರು. ಲೋಕದಲ್ಲಿ ಅವನಿಗೆ ಸಮಾನನಾದ ಧನುರ್ಧಾರಿಯೇ ಇಲ್ಲವೆನ್ನಬಹುದು. ಅರ್ಜುನನಿಗೆ ಎರಡೇ ಕೈಗಳಿದ್ದರು ಅವನು 1000 ಕೈಗಳುಳ್ಳ ಕಾರ್ತವೀರ್ಯ ಅರ್ಜುನನಿಗೆ ಸಮಾನನೆನಿಸಿರುವನು ಎಂದನು. ಆಗ ಧೃತರಾಷ್ಟ್ರನು, ಕುಮಾರ, ಅರ್ಜುನನಿಗೆ ಪರಾಕ್ರಮದಲ್ಲಿ ಕಾರ್ತವೀರ್ಯನ ಹೋಲಿಕೆಯನ್ನು ಹೇಳಿದೆಯಲ್ಲವೇ? ಆ ಕಾರ್ತವೀರ್ಯಾರ್ಜುನನೆಂಬುವವನಾರು? ವಿವರವಾಗಿ ತಿಳಿಸು ಎಂದನು. ಅದಕ್ಕೆ ಆ ದುರ್ಯೋಧನನು, ಜನಕ, ಆ ಮಹಾತ್ಮನ ಚರಿತ್ರವನ್ನು ಹೇಳುವೆನು ಕೇಳು. ಮೊದಲು ಪರಮಾತ್ಮನಿಂದ ಲೋಕಪಿತಾಮಹನಾದ ಚತುರ್ಮುಖ ಬ್ರಹ್ಮನು ಹುಟ್ಟಿದನು. ಚತುರ್ಮುಖನಿಂದ ಅತ್ರಿಯು, ಅವನಿಂದ ಚಂದ್ರನು, ಚಂದ್ರನಿಂದ ಬುಧನು, ಬುಧನಿಂದ ಪುರೂರವನು ಪರಂಪರೆಯಾಗಿ ಜನಿಸಿದರು. ಪುರೂರವನ ಮಗ ಆಯು, ಅವನ ಮಗ ನಹುಷನು, ನಹುಷನ ಮಗ ಯಯಾತಿ, ಅವನ ಮಗನು ಯದು, ಯದುವಿನಿಂದ ಸಹಸ್ರೌಜಸ್ಸು, ಅವನಿಂದ ಶುಕ್ರದಾಸನು, ಶುಕ್ರದಾಸನಿಂದ ಹೈಹಯನು ಹುಟ್ಟಿದನು. ಹೈಹಯರ ಮಗನು ಧರ್ಮಸತ್ರನು, ಅವನ ಮಗನು ಕೃತಿ, ಕೃತಿಯ ಮಗನು ಕೃತವೀರ್ಯನು, ಆತನ ಮಗನೇ ಕಾರ್ತವೀರ್ಯಾರ್ಜುನನು.
ಮಹಾತ್ಮನು ಬಲಾಢ್ಯನೂ ಆದ ಆ ಕಾರ್ತವೀರ್ಯಾರ್ಜುನನು 10,000 ವರ್ಷಗಳವರೆಗೆ ಉಗ್ರ ತಪಸ್ಸನ್ನು ಮಾಡಿದನೆಂದು ಕೇಳಿರುವೆನು. ಅವನು ಸಮುದ್ರ ದ್ವೀಪಗಳೊಡಗೂಡಿದ ಭೂಮಂಡಲವನ್ನೆಲ್ಲ ತನ್ನ ಶೌರ್ಯದಿಂದ ವಶ ಮಾಡಿಕೊಂಡಿದ್ದನು. ಅವನು ದುಷ್ಕರವಾದ ತಪಸ್ಸನ್ನು ಮಾಡಿ ಪುತ್ರನಾದ ದತ್ತನಿಂದ 4 ವರಗಳನ್ನು ಪಡೆದನು. ತನಗೆ 1000 ತೋಳುಗಳಾಗಬೇಕೆಂಬುದು ಅವನ ಮೊದಲನೆಯ ವರವು. ತಾನು ಅಧರ್ಮದಲ್ಲಿ ಮನಸ್ಸಿಟ್ಟಾಗ ಸತ್ಪುರುಷರಿಂದ ನಿವಾರಿಸಲ್ಪಡಬೇಕೆಂದು ಅವನ ಎರಡನೆಯ ವರವು. ಕ್ಷತ್ರಿಯ ಧರ್ಮದಿಂದಲೇ ತಾನು ಭೂಮಿಯನ್ನು ಸಂಪಾದಿಸಿ ಧರ್ಮದಿಂದಲೇ ಪ್ರಜೆಗಳನ್ನು ರಕ್ಷಿಸಬೇಕೆಂಬುದು ಅವನ ಮೂರನೆಯ ವರವು. ತಾನು ಅನೇಕ ಯುದ್ಧಗಳನ್ನು ಮಾಡಿ ಸಾವಿರಾರು ಶತ್ರುಗಳನ್ನು ಕೊಂದ ಮೇಲೆ ಕೊನೆಗೆ ಯುದ್ಧದಲ್ಲಿ ತನಗಿಂತಲೂ ಬಲಾಢ್ಯನಾದವನಿಂದಲೇ ತನಗೆ ಸಾವಾಗಬೇಕೆಂಬುದು ಅವನ ನಾಲ್ಕನೆಯ ವರವು. ಅವನು ಯುದ್ಧ ಮಾಡುವುದಕ್ಕೆ ನಿಂತೊಡನೆ ಅವನಿಗೆ 1000 ತೋಳುಗಳು, ರಥವು, ಧ್ವಜವು ಒದಗುತ್ತಿದ್ದವೆಂದು ನಾವು ಕೇಳಿರುವೆವು. ಅವನು ಸಪ್ತ ದ್ವೀಪ ಸಮೇತವಾದ ಪೃಥಿವಿಯನ್ನೆಲ್ಲ ಜಯಿಸಿ ಸಪ್ತ ದ್ವೀಪಾಧಿಪತಿ ಎನಿಸಿದ್ದನು. ಹಲವು ಯಾಗಗಳನ್ನು ನಡೆಸಿ ಅನೇಕ ಸಂವತ್ಸರಗಳವರೆಗೆ ಭೂಮಿಯನ್ನಾಳಿದನು. ಮಾಹಿಷ್ಮತಿಯು ಅವನ ರಾಜಧಾನಿ. ಅವನು ಒಮ್ಮೆ ತನ್ನ ಪತ್ನಿಯೊಡನೆ ಜಲಕ್ರೀಡಾರ್ಥವಾಗಿ ನರ್ಮದಾ ನದಿಗೆ ಹೋದನು. ಅವನು ಜಲಕ್ರೀಡೆಯನ್ನಾಡುತ್ತಿರುವಾಗಲೇ ಲಂಕಾಧಿಪತಿಯಾದ ರಾವಣನು ಅನೇಕ ರಾಕ್ಷಸ ಪರಿವಾರಗಳೊಡನೆ ಅಲ್ಲಿಗೆ ಬಂದನು. ರಾವಣನು ಮಹಾಬಲಾಢ್ಯನಾದ ರಾಕ್ಷಸನು, ಬಹಳ ಮುಂಗೋಪವುಳ್ಳವನು. ವರಬಲದಿಂದ ಕೊಬ್ಬಿದ ಆ ರಾವಣನು ನರ್ಮದೆಯಲ್ಲಿದ್ದ ಕಾರ್ತವೀರ್ಯನನ್ನು ಕಂಡು ಮಹಾಕೋಪದಿಂದ ಅವನನ್ನು ನಿರಾಕರಿಸಿ ಮಾತಾಡಿದನು. ಒಡನೆಯೇ ರಾವಣಾರ್ಜುನರಿಬ್ಬರಿಗೂ ಯುದ್ಧವು ನಡೆಯಿತು. ಆ ಯುದ್ಧದಲ್ಲಿ ಕಾರ್ತವೀರ್ಯಾರ್ಜುನನು ರಾವಣನನ್ನು ಜಯಿಸಿ ತನ್ನ ಬಿಲ್ಲಿನ ನಾಣಿನಿಂದಲೇ ಅವನನ್ನು ಬಿಗಿದು ಕಟ್ಟಿ ತನ್ನ ನಗರಕ್ಕೆ ಸೆರೆಹಿಡಿದುಕೊಂಡು ಹೋದನು. ರಾವಣನ ತಂದೆಯಾದ ಪುಲಸ್ತ್ಯ ಮುನಿಯು ರಾವಣನು ಬದ್ಧನಾಗಿರುವುದನ್ನು ಕೇಳಿ ಮಾಹಿಷ್ಮತಿಗೆ ಬಂದು ಕಾರ್ತವೀರ್ಯನಿಗೆ ಹೇಳಿ ರಾವಣನ ಬಂಧವನ್ನು ಬಿಡಿಸಿದನು. ಆಮೇಲೆ ಮತ್ತೊಮ್ಮೆ ಕಾರ್ತವೀರ್ಯನು ಸಮುದ್ರ ತೀರಕ್ಕೆ ವಿನೋದಾರ್ಥವಾಗಿ ಹೋದನು. ಅಲ್ಲಿ ತನ್ನ ಬಲದ ಕೊಬ್ಬಿನಿಂದ ಸಮುದ್ರ ರಾಜನ ಮೇಲೆ ತನ್ನ ತೀಕ್ಷ್ಣ ಬಾಣಗಳನ್ನು ಬಿಡತೊಡಗಿದನು. ಆಗ ಸಮುದ್ರನೇ ಪ್ರತ್ಯಕ್ಷನಾಗಿ ಬಂದು ಆ ಕಾರ್ತವೀರ್ಯ ಅರ್ಜುನನಿಗೆ ನಮಸ್ಕರಿಸಿ, ರಾಜೇಂದ್ರ, ನೀನು ಬಾಣಗಳನ್ನು ಬಿಡಬೇಡ. ನಿನಗೆ ನನ್ನಿಂದಾಗಬೇಕಾದ ಕಾರ್ಯವೇನು ಹೇಳು, ನಡೆಸಿಕೊಡುವೆನು. ನಿನ್ನ ಬಾಣದಿಂದ ನನ್ನಲ್ಲಿ ಸೇರಿಕೊಂಡಿರುವ ಪ್ರಾಣಿಗಳೆಲ್ಲವೂ ಸಾಯುತ್ತಿರುವವು. ಅವುಗಳಿಗೆ ನೀನು ಅಭಯವನ್ನು ಕೊಡಬೇಕು ಎಂದನು. ಆಗ ಕಾರ್ತವೀರ್ಯನು, ಓ ಸಮುದ್ರ ರಾಜ, ನೀನು ನನ್ನೊಡನೆ ಯುದ್ಧಕ್ಕೆ ಬಂದು ನಿಲ್ಲಬೇಕು, ಇಲ್ಲವಾದರೆ ನಿನ್ನನ್ನು ಬಾಧಿಸುವುದೇ ನಿಶ್ಚಯವು, ಬೇಗನೆ ಬಂದು ನಿಲ್ಲು ಎಂದನು. ಆಗ ಸಮುದ್ರನು, ಓ ವೀರಾಗ್ರಣಿ, ಲೋಕದಲ್ಲಿ ನಿನ್ನೊಡನೆ ಯುದ್ಧ ಮಾಡಬಲ್ಲ ವೀರಾಗ್ರೇಸರರು ಎಷ್ಟೋ ಮಂದಿಯುಂಟು, ಅವರಲ್ಲಿ ಯಾವನಾದರೂ ಒಬ್ಬನೊಡನೆ ಯುದ್ಧ ಮಾಡಬಾರದೆ ಎಂದನು. ಅದಕ್ಕೆ ಆ ಅರ್ಜುನನು, ನನಗೆ ಸಮಾನವಾಗಿ ನಿಂತು ಆಯುಧವನ್ನು ಹಿಡಿದು ಯುದ್ಧ ಮಾಡತಕ್ಕವರು ಯಾರಾದರೂ ಇದ್ದರೆ ಅವರಲ್ಲಿ ಒಬ್ಬನ ಹೆಸರನ್ನು ಹೇಳು, ಅವನೊಡನೆ ನಾನು ಯುದ್ಧವನ್ನು ಮಾಡಲೇಬೇಕು ಎನ್ನಲು. ಸಮುದ್ರನು, ರಾಜ, ಜಮದಗ್ನಿ ಎಂಬ ಮಹರ್ಷಿಯನ್ನು ನೀನು ಕೇಳಿರಬಹುದು, ಅವನ ಮಗನು ನಿನ್ನೊಡನೆ ಬೇಕಾದ ಹಾಗೆ ಯುದ್ಧ ಮಾಡಬಲ್ಲನು ಎಂದನು. ಮೊದಲೇ ಈ ವಿಚಾರವಾಗಿ ನಾರದನಿಂದ ಕೇಳಿ ಕೋಪಗೊಂಡಿದ್ದ ಆ ಕಾರ್ತವೀರ್ಯ ಅರ್ಜುನನಿಗೆ ಈಗ ಸಮುದ್ರ ರಾಜನ ಮಾತನ್ನು ಕೇಳಿದ ಮೇಲೆ ಆ ಕೋಪವು ಇಮ್ಮಡಿಯಾಯಿತು. ಒಡನೆಯೇ ಪರಶುರಾಮಾಶ್ರಮಕ್ಕೆ ಹೊರಟು ಬಂದು ಅಲ್ಲಿ ನಿರ್ಭಯವಾಗಿ ತನ್ನ ಇಷ್ಟ ಬಂದಂತೆ ಅಕ್ರಮಗಳನ್ನು ಮಾಡತೊಡಗಿದನು. ಅಲ್ಲಿದ್ದ ಪರಶುರಾಮನಿಗೂ ಬಹಳ ತೊಂದರೆಯನ್ನು ಕೊಟ್ಟನು. ಇದನ್ನೆಲ್ಲ ನೋಡಿ ಮಹಾ ತೇಜಸ್ವಿಯಾದ ಪರಶುರಾಮನು ಕೋಪಾಗ್ನಿಯಿಂದ ಜ್ವಲಿಸುತ್ತಾ ಸೂರ್ಯನು ತನ್ನ ತೇಜಸ್ಸಿನಿಂದ ತಪಿಸುವಂತೆ ಕಾರ್ತವೀರ್ಯನ ಸೈನ್ಯಗಳನ್ನೆಲ್ಲ ತನ್ನ ವೀರ್ಯದಿಂದ ದಹಿಸುತ್ತಾ ಹೊರಟು ಬಂದನು. ರಾಮ ಅರ್ಜುನರಿಬ್ಬರು, ಅಂದರೆ ಪರಶುರಾಮ ಮತ್ತು ಕಾರ್ತವೀರ್ಯಾರ್ಜುನರಿಬ್ಬರು ವೃತ್ರ ವಾಸವರಂತೆ ಘೋರ ಯುದ್ಧವನ್ನು ಮಾಡಿದರು. ಕೊನೆಗೆ ಪರಶುರಾಮನು ತನ್ನ ಆಯುಧವಾದ ಕೊಡಲಿಯಿಂದ ಮರಗಳ ಕೊಂಬೆಗಳನ್ನು ಕಡಿದು ಹಾಕುವಂತೆ ಕಾರ್ತವೀರ್ಯನ 1000 ತೋಳುಗಳನ್ನು ಕತ್ತರಿಸಿಬಿಟ್ಟನು. ಕಾರ್ತವೀರ್ಯನು ಹತನಾಗಿ ಬಿದ್ದುದನ್ನು ನೋಡಿ ಅವನ ಕಡೆಯ ಬಂಧು ಮಿತ್ರರೆಲ್ಲರೂ ಕತ್ತಿಗಳನ್ನು ಶಕ್ತ್ಯಾಯುಧಗಳನ್ನು ಹಿಡಿದು ಗುಂಪಾಗಿ ಬಂದು ಪರಶುರಾಮನನ್ನು ಎದುರಿಸಿದರು. ರಾಮನು ರಥಾರೂಢನಾಗಿ ಬಿಲ್ಲನ್ನು ಹಿಡಿದು ದಿವ್ಯಾಸ್ತ್ರಗಳಿಂದ ಆ ರಾಜರನ್ನೆಲ್ಲ ನಿಗ್ರಹಿಸಿಬಿಟ್ಟನು. ಆಗ ಅನೇಕ ರಾಜರು ಸಿಂಹವನ್ನು ಕಂಡ ಮೃಗಗಳಂತೆ ರಾಮನಿಗೆ ಹೆದರಿ ಓಡಿ ಹೋಗಿ ಪರ್ವತ ಗುಹೆಗಳಲ್ಲಿ ಅವಿತುಕೊಂಡರು. ಅವರು ಭಯದಿಂದ ಅಲ್ಲಲ್ಲಿಯೇ ಅಡಗಿ ಕರ್ಮ ಭ್ರಷ್ಟರಾದರು. ಅವರಿಗೆ ಬ್ರಾಹ್ಮಣರನ್ನು ಕಂಡು ಮಾತಾಡುವುದಕ್ಕಾಗಲಿ ಅವರ ಮೂಲಕವಾಗಿ ತಮ್ಮ ವಿಹಿತ ಕರ್ಮಗಳನ್ನು ಮಾಡಿಸುವುದಕ್ಕಾಗಲಿ ಅವಕಾಶವಿಲ್ಲದುದರಿಂದ ವೃಷಲ ಅಂದರೆ ಶೂದ್ರರೆನಿಸಿಕೊಂಡರು. ಅವರಿಂದಲೇ ಮೊದಲು ಕ್ಷತ್ರಿಯ ಧರ್ಮದಲ್ಲಿದ್ದ ದ್ರಾವಿಡರು, ಕಾಚರು, ಕುಂಡ್ರರು, ಶಬರರು ಮೊದಲಾದವರೆಲ್ಲ ಧರ್ಮಭ್ರಷ್ಟರಾಗಿ ವೃಷಲರೆಂದು ಕರೆಯಲ್ಪಡುವರು. ಆಗ ಅನೇಕ ರಾಜರು ಪರಶುರಾಮನಿಂದ ಹತರಾಗಿ ಕ್ಷತ್ರಿಯ ಕುಲವು ಬಹಳ ಮಟ್ಟಿಗೆ ನಷ್ಟವಾದ ಮೇಲೆ ಆ ಕ್ಷತ್ರಿಯ ಸ್ತ್ರೀಯರಲ್ಲಿ ಬ್ರಾಹ್ಮಣರಿಂದ ಕೆಲವು ರಾಜಸಂತತಿಗಳು ಹುಟ್ಟಿದವು. ಪರಶುರಾಮನು ಅವರಲ್ಲಿಯೂ ಅನೇಕರನ್ನು ಕೊಂದನು. ಹೀಗೆ ಕ್ಷತ್ರಿಯ ಕುಲವು ತಲೆಯೆತ್ತದ ಹಾಗೆ ರಾಮನು ಅಂದರೆ ಪರಶುರಾಮನು 21 ಆವರ್ತಿ ಕೊಲ್ಲುತ್ತಾ ಬಂದ ಮೇಲೆ ಕೊನೆಗೆ ಅವನಿಗೆ ಕೇಳಿಸುವಂತೆ ಒಂದು ಅಶರೀರವಾಣಿಯು ಬಹಳ ಮೃದು ಮಧುರ ವಾಕ್ಯದಿಂದ, ರಾಮ ರಾಮ, ಈ ಕಾರ್ಯವನ್ನು ಬಿಡು. ಹೀಗೆ ಬಾರಿ ಬಾರಿಗೂ ಕ್ಷತ್ರಿಯರನ್ನು ಕೊಲ್ಲುತ್ತಾ ಬರುವುದರಿಂದ ನಿನಗೇನು ಫಲವಿಲ್ಲ ಎಂದಿತು. ರುಚೀಕನೇ ಮೊದಲಾದ ಮಹರ್ಷಿಗಳು, ರಾಮ ರಾಮ ಬೇಡ, ಈ ಕೊಲೆಗೆಲಸದಿಂದ ನಿವೃತ್ತನಾಗು ಎಂದು ಹೇಳಿ ನಿವಾರಿಸಿದರು. ಆದರೇನು, ರಾಮನಿಗೆ ತನ್ನ ತಂದೆಯ ವಧದಿಂದ ಕ್ಷತ್ರಿಯರ ಮೇಲಿದ್ದ ಕೋಪವು ಶಾಂತವಾಗಲೇ ಇಲ್ಲ. ಆ ಋಷಿಗಳ ಮಾತನ್ನು ಲಕ್ಷ್ಯ ಮಾಡದೆ ಅವನು ಅವರನ್ನು ಕುರಿತು, ನನ್ನನ್ನು ತಡೆಯುವುದಕ್ಕೆ ನೀವಲ್ಲ ಎಂದು ಹೇಳಿ ನಿರಾಕರಿಸಿದನು. ಆಗ ಆ ಪರಶುರಾಮನ ಪಿತೃಗಳೇ ಬಂದು ಕಾಣಿಸಿಕೊಂಡು, ರಾಮ, ಕ್ಷತ್ರಿಯರನ್ನು ಕೊಲ್ಲಬೇಡ, ಅದರಲ್ಲಿಯೂ ನೀನು ಬ್ರಾಹ್ಮಣನಾಗಿದ್ದು ಇಂತಹ ಕೊಲೆಗೆಲಸವನ್ನು ಮಾಡಬಾರದು ಎಂದರು. ತನ್ನ ಪಿತೃಗಳ ಮಾತನ್ನು ಕೇಳಿದ ಮೇಲೆ ಪರಶುರಾಮನ ಕೋಪವು ಶಾಂತವಾಯಿತು. ಅದು ಮೊದಲು ಅವನು ಆ ಕ್ರೂರ ಕಾರ್ಯವನ್ನು ಬಿಟ್ಟು ಸಾವಿರಾರು ಅಶ್ವಮೇಧಗಳು, ನರಮೇಧಗಳು ಮುಂತಾದ ಯಾಗಗಳನ್ನು ನಡೆಸಿ ತನ್ನ ಸ್ವಾಧೀನವಾಗಿದ್ದ ಸಮುದ್ರಾವೃತವಾದ ಸಮಸ್ತ ಭೂಮಿಯನ್ನು ಕಾಶ್ಯಪನೆಂಬ ಬ್ರಾಹ್ಮಣನಿಗೆ ದಾನ ಮಾಡಿಬಿಟ್ಟನು. ಜನಕ, ಅರ್ಜುನನು ಯುದ್ಧದಲ್ಲಿ ಆ ಪರಶುರಾಮನಿಗೆ ಸಮಾನನು, ಆ ಕಾರ್ತವೀರ್ಯನಿಗೂ ಸಮಾನನು. ಇದರಲ್ಲಿ ಸಂದೇಹವೇ ಇಲ್ಲ. ಯುದ್ಧದಲ್ಲಿ ಆ ಅರ್ಜುನನನ್ನು ಸೋಲಿಸುವುದು ಎಂತಹವರಿಗೂ ಸಾಧ್ಯವೇ ಇಲ್ಲ ಎಂದನು. ಇದು 96ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.